ಮನೆಯಲ್ಲಿದ್ದ ಒಂಟಿ ವೃದ್ಧೆ ಮೇಲೆ ಹಲ್ಲೆ ನಡೆಸಿ ಚಿನ್ನಾಭರಣ ದೋಚಿರುವ ಪ್ರಕರಣವೊಂದು ಚೇರಂಬಾಣೆ ಗ್ರಾಮದಲ್ಲಿ ನಡೆದಿದ್ದು, ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ಆರೋಪಿತನನ್ನು ಬಂಧಿಸಿದ್ದಾರೆ. ಚೇರಂಬಾಣೆಯ ಇಪ್ಪತ್ತಾರರ ಪ್ರಾಯದ ಸುದರ್ಶನ್ ಎಂಬಾತನೇ ಬಂಧಿತ ಆರೋಪಿ. ತನ್ನ ಸಂಬಂಧಿಕರಾದ ಅದೇ ಗ್ರಾಮದ ಎಪ್ಪತ್ತೈದರ ಪ್ರಾಯದ ಪುಷ್ಪ ಎಂಬವರು ಮನೆಯಲ್ಲಿ ಒಂಟಿಯಾಗಿದ್ದ ವೇಳೆ ಸುದರ್ಶನ್ ಕೃತ್ಯವೆಸಗಿದ್ದಾನೆ ಎಂದು ಎಸ್ಪಿ ರಾಮರಾಜನ್ ತಿಳಿಸಿದ್ದಾರೆ. ಮನೆಗೆ ಧಾವಿಸಿದ ಸುದರ್ಶನ್ ಮಹಿಳೆ ಮೇಲೆ ಹಲ್ಲೆ ನಡೆಸಿದ್ದು, ಬಳಿಕ ಮನೆಯಲ್ಲಿದ್ದ ಅರವತ್ತು ಗ್ರಾಂ ಚಿನ್ನಾಭರಣವನ್ನು ದೋಚಿ ಪರಾರಿಯಾಗಿದ್ದ. ಈ ಬಗ್ಗೆ ಮಾಹಿತಿ ಪಡೆದ ಭಾಗಮಂಡಲ ಎಸ್ಐ ಶೋಭಾ ತಮ್ಮ ಠಾಣೆ ಮತ್ತು ನಾಪೋಕ್ಲು ಠಾಣೆ ಸಿಬ್ಬಂದಿಗಳ ಸಹಕಾರದಿಂದ ಕೇವಲ ಐದು ಗಂಟೆಯ ಅವಧಿಯಲ್ಲಿ ಆರೋಪಿತನ ಹೆಡೆಮುರಿ ಕಟ್ಟಿದ್ದಾರೆ. ಆರೋಪಿತನ ವಿರುದ್ಧ ಹಿಂದೆ ಕೊಲೆ ಯತ್ನ ಪ್ರಕರಣ ದಾಖಲಾಗಿತ್ತು ಎಂದು ಎಸ್ಪಿ ರಾಮರಾಜನ್ ಹೇಳಿದರು.
ಭಾಗಮಂಡಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಚೇರಂಬಾಣೆ ಗ್ರಾಮ ಸುತ್ತಮುತ್ತ ಏರಿಯಾನಲ್ಲಿ ಒಂದು ಮನೆಯಲ್ಲಿ ಸುಮಾರು ಪುಷ್ಪ ಎಂಬವರು, ಎಪ್ಪತ್ತೈದು ವಯಸ್ಸಿರುವ ಪುಷ್ಪ ಎಂಬವರು ಮನೆಯಲ್ಲಿ ಇರುವಾಗ, ಒಬ್ಬರೇ ಇರುವಾಗ ಸುದರ್ಶನ್ ಎಂಬ ವ್ಯಕ್ತಿ, ಇಪ್ಪತ್ತಾರು ವಯಸ್ಸಿರುವ ಸುದರ್ಶನ್ ಎಂಬ ವ್ಯಕ್ತಿ ಮನೆ ನುಗ್ಗಿ ದುಡ್ಡು ಹೇಳಿ ಅವ್ರಿಗೆ ಅಸಾಲ್ಟ್ ಮಾಡಿಬಿಟ್ಟು ದುಡ್ಡನ್ನು ಅವನು ದುಡ್ಡು ಮತ್ತು ಅರುವತ್ತು ಗ್ರಾಮ್ ಚಿನ್ನವನ್ನು ತಗೊಂಡು ತಗೊಂಡು ಹೋಗಿದ್ದಾನೆ. It was a very heinous in nature. ಒಂದು ವಯಸ್ಸಾಗಿರೋ ಒಬ್ಬರಿಗೆ ಅವ್ರ ಕಡೆಯಿಂದ ಅವ್ರ ಮನೆ ನುಗ್ಗಿ ಅವ್ರ ಕಡೆಯಿಂದ ಹಣ ಮತ್ತು ಚಿನ್ನವನ್ನು ತೊಗೊಂಡು ಹೋಗಿರ್ತಾನೆ. ಇದರಲ್ಲಿ ಇಮಿಡಿಯೇಟ್ಲಿ ಸ್ಥಳೀಯ ಪೊಲೀಸ್ ಅವರು ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಿದ್ದಾರೆ. ಭಾಗಮಂಡಲ ಪಿ ಎಸ್ ಐ ಅವರು ಕೂಡ ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಿದ್ದಾರೆ. ಶೋಭಾ ಅವರು, ಪಿ ಎಸ್ ಐ ಶೋಭಾ ಅವರು ಮತ್ತು ಅವರು ನಾಪೋಕ್ಲು ಸ್ಟೇಷನ್ ಅವರು ಕೂಡ ಸ್ಟಾಫ್ ಕೂಡ ರೆಸ್ಪಾಂಡ್ ಮಾಡಿದ್ದಾರೆ. ತಕ್ಷಣ ರೆಸ್ಪಾಂಡ್ ಮಾಡಿದ್ದಾರೆ. ರಕ್ಷಣಾ ರೆಸ್ಪಾಂಡ್ ಮಾಡಿ ಘಟನೆ ಹನ್ನೊಂದುವರೆಗೆ ಆಗುತ್ತದೆ. ಅಕ್ಯೂಸರನ್ನು ಒಂದು ಐದೂವರೆ ತಾಸಲ್ಲಿ ಅರೌಂಡ್ ಫೈವ್ ಓ ಕ್ಲಾಕಲ್ಲಿ ಅಕ್ಯೂಸರನ್ನು ನಮ್ಮ ಪೊಲೀಸರು ಹಿಡಿದಿದ್ದಾರೆ. ಮತ್ತು ಡಿ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್ಸ್ ಆ್ಯಕ್ಟಿವ್ ಆಗಿ ಮಾನಿಟ್ರ್ ಮಾಡುವಾಗ ಮತ್ತು ನಮ್ಮ ಅಡಿಷನಲ್ ಎಸ್ ಪಿ ಅವರು ಕೂಡ ತಕ್ಷಣ ಸ್ಥಳಕ್ಕೆ ವಿಸಿಟ್ ಮಾಡಿದ್ದಾರೆ. ನಾನು ಕೂಡ ವಿಸಿಟ್ ಮಾಡಿದ್ದೀನಿ. ಸೊ ಇಂಥ ಒಂದು ಅಪರಾಧಗಳಲ್ಲಿ ಇಷ್ಟು ಬೇಗ ಹಿಡಿದಿರುವುದು it is a good thing, it builds a confidence.
ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಇಲಾಖೆಯು ಅಪರಾಧ ಪ್ರಕರಣಗಳನ್ನು ಕ್ಷಿಪ್ರಗತಿಯಲ್ಲಿ ಭೇದಿಸುತ್ತಿದೆ ಎಂದ ಎಸ್ಪಿ, ಬಾಕಿ ಉಳಿದಿರುವ ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಕರಣಗಳನ್ನು ಭೇದಿಸಲಾಗುತ್ತಿದೆ ಎಂದರು. ಪೊಲೀಸರು ಉತ್ತಮ ಕೆಲಸ ಮಾಡುತ್ತಿದ್ದಾರೆ ಎಂದು ಎಸ್ಪಿ ರಾಮರಾಜನ್ ಹೇಳಿದರು.